ಕೆಲಸ ಮಾಡೋರು ಪಾಪ ತಹಸೀಲ್ದಾರ್, ಇಲ್ಲ ಅಂತ ಹೇಳಂಗಿಲ್ಲ. ಅದನ್ನ ತಹಸೀಲ್ದಾರ್ ಒಂದು 2 ಸಲ ಕೋರ್ಟ್ಗೆ ಹೋದ್ರೆ ಕೆಲಸ ಮುಗೀತು.
ಆಯ್ತು, ಏನ್ ಕರೀ ಈಗ ತಹಸೀಲ್ದಾರ ಕೇಳ್ಕೊ.
ಹ್ಞೂ,
ಈಗ ನೀ ಶನಿವಾರ ನೀನೇ ಬಂದ್ಬಿಡು, ಹೋಗ್ಬಿಡೋಣ ಹೈಕೋರ್ಟ್ಗೆ.
ಅಲ್ಲಿಗೆ ಬರ್ತೀನಿ ಸರ್. ಈ DGP ಹೇಳಿ ಸರ್.
ಹೌದಾ? ಈಗ ಅಡ್ವೊಕೇಟ್ ಚೇಂಜ್ ಆಗಿದ್ದಾರೆ, ಅವ್ರು ಯಾರು ಹೊಸಬ್ರು ಅಂತ ಕರ್ಕೊಂಡ್ ಬರ್ತಾನೆ.
ಹಾಂ, ಹ್ಞೂ, ಈಗ DGP ಏನು ಸರ್?
ಶನಿವಾರ ದಿನ ಬೆಳಿಗ್ಗೆ ಹೋಗೋಣ. DGP ಅವ್ರದ್ದು ಫಾಲೋ ಅಪ್ ಮಾಡ್ತೀನಿ.
ಹ್ಞೂ,
ಇಲ್ಲೇನು ಮಂಡ್ಯ ಕೋರ್ಟ್ಗಳು.
ದಯಮಾಡಿ ಅದು ಮೀಟಿಂಗ್ ಕರೆಗೆ ಸರ್, ಮಾಡೋಣ. ಅದೇ ಆತಣ್ಣ. ಹಾಂ, ಈಗ ಇದು ಅಣ್ಣ
ಘನತ್ಯಾಜ್ಯ, ಘನತ್ಯಾಜ್ಯ.
ಇರೋ ಇಲ್ಲೇ ಅಣ್ಣ ಘನತ್ಯಾಜ್ಯಕ್ಕೆ ಇದು ಮುಗಿಸ್ಬಿಡಿ.
ಎಲ್ಲ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಹೇಳೋರು ನೆಕ್ಸ್ಟ್.
ಇದು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಕ್ರಮವಾಗಿ ಒಂದು ಮನೇಲಿ ವಾಸಗೋರು ಅವ್ರ ಸೈಟು ಕೊಟ್ಟಿದ್ದೀವಿ.
ಅದು ಮುಗೀತು ಈಗ.
ಈ ಸಂಬಂಧ ಅಕ್ರಮ
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಕ್ರಮ ಮಾಡಿದ್ರೆ ನೀನು ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡು.
ಅಲ್ಲ ಅಲ್ಲ ಏನ್ ಅವರು ಹಂಗೆ ಹೋಗಂದ್ರೆ ಹೋಯ್ತೀವಿ ನಾವು.
ಜಿಲ್ಲಾಡಳಿತಕ್ಕೆ ಒಂದ್ ನಿಮಿಷಪ್ಪ, 2 ನಿಮಿಷ ಕೇಳಪ್ಪ,
ಅಲ್ಲ ಲೋಕಾಯುಕ್ತ ಎಲ್ಲ ಹೋಗ್ಬಿಡಿ ಏನ್ಬಿಟ್ರಿ. ಅಲ್ಲ ಸ್ವಾಮಿ, ಇವ್ರು ಮಾಡಿರೋ ಕೆಲಸಕ್ಕೆ ಕೇಳಿ ಕೇಳಿ ಒಂದು ನಿಮಿಷ ಒಂದು ನಿಮಿಷ ಕೇಳಿ ಸ್ವಾಮಿ.
2 ನಿಮಿಷ ಕೇಳಪ್ಪ,
ಲೋಕಾಯುಕ್ತನೂ ಗೊತ್ತು, ಎಲ್ಲ ಗೊತ್ತು, ನಾವು ಹೋಯ್ತೀವಿ. ಹೋಗೋಕೇನು ಪಾಕೆಟ್ ಮನಿ ನೀವು ಕೊಡ್ತೀರ ಹಂಗಾದ್ರೆ? ಕೊಡಿ, ನಾನು 25,000 ರೂಪಾಯಿ ಕೊಡಿ ಸ್ವಾಮಿ, ಹೋಯ್ತೀನಿ ನಾನು. ಅಲ್ಲಿಗೆಲ್ಲ ಬೆಂಗಳೂರಿಗೆ ಹೋಯ್ತೀನಿ ನಾನು. ನಾನೇನು ಅಷ್ಟು ದಡ್ಡ ಏನಲ್ಲ ನಾನು. ನಾ ಹೇಳ್ತಾ ಇರೋದು ಅವ್ರಿಗೆ ಕನಿಷ್ಠ ಒಂದು ಸರ್ಕಾರಿ ಭೂಮಿಯನ್ನು ಉಳಿಸ್ಬೇಕಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅವಳೇ ಅಕ್ರಮ ಮಾಡ್ತೀನಿ ಅಂದ್ರೆ ಏನು ಅರ್ಥ ಏನ್ರಿ ಮೇಡಮ್? ಮನೆಯಿಂದ ಹೊರಗಡೆ ಹೋಗ್ಬೇಕು, ಸರ್ಕಾರಿ ಭೂಮಿ ಬಿಟ್ಕೊಡ್ಬೇಕು. ಅಲ್ಲಿ ಕೊಟ್ಟಿಲ್ವಾ? ತೆಗೀರಿ ಅಲ್ಲಿ. ಅಳ್ತಾ ಬಸ್ ಮಾಡಿಸ್ತಿದ್ದೀವಿ, ಅವರೇ ಮಾಡ್ಸೋರೆ ಗ್ರಾಮ ಪಂಚಾಯತಿ.
2 ನಿಮಿಷ ಕೇಳಪ್ಪ.
ತೆಗೀರಿ ಸ್ವಾಮಿ ಅಲ್ಲಿ ಅಷ್ಟಾಗ್ತಾರೆ.
ಯಾರ ವ್ಯಾಪ್ತಿಯಲ್ಲಿ ಬರುತ್ತೆ?
ಹಾಂ, ರೇಷ್ಮೆ ಏನು
ಯಾರ ವ್ಯಾಪ್ತಿ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತೆ?
ಅದು ರೇಷ್ಮೆ ಇಲಾಖೆಗೆ ಬರುತ್ತೆ ಸರ್ ಆ ಜಾಗ.
ಇವ್ರಿಗೂ ಬರುತ್ತೆ, ರೇಷ್ಮೆ ಇಲಾಖೆಗೂ ಬರುತ್ತೆ. ಅಕ್ರಮ ಇವ್ರು ಮಾಡೋರೆ, ಅಕ್ರಮವಾಗಿ ಈ ಸೊತ್ತು ತೆಗ್ದಿದ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಎಂತ ಕ್ರಿಮಿನಲ್ ಅಫೆನ್ಸು! ಉಳಿಸ್ಬೇಕಾದ್ರೆ ಆರ್ ಕರೀ ಆರೇನಾ ಇವ್ರಿದ್ದಾಗ ಮಾಡಿರೋದು 2021.
ಆಯ್ತು, ಇವತ್ತು ಬರೀತಾ ಇದೀನಿ ಬಿಡ್ರಿ.
ತೆಗಿರಿ ಸಾಕಲ್ಲಿ, ಅಲ್ಲಿ ತೆಗಿರಿ ಈ ಸೊತ್ತ ಗೊತ್ತಾಗಲ್ವ ಅಧ್ಯಕ್ಷರಿಗೆ? ಜವಾಬ್ದಾರಿ ಇಲ್ವಾ? ಬೇಕೇ ಬೇಕು. ಮತ್ತೆ ಅಧ್ಯಕ್ಷರು ಮಾಡ್ಬೇಕು ಸ್ವಾಮಿ.
ನನ್ನ ವೇದಿಕೆಯಲ್ಲಿ ಬೈಬೇಡ,
ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀವಿ ಭ್ರಷ್ಟರಲ್ಲ ಅಲ್ಲ, ಭ್ರಷ್ಟರಲ್ಲ ವೇದಿಕೆ ಹಂಚ್ಕೊಂಡ್ಮೇಲೆ ನೀವು ಇನ್ನೇ ಪ್ರಜಾಪ್ರಭುತ್ವ
ಬೈಬೇಡಪ್ಪ, ನನ್ನ ವೇದಿಕೆಯಲ್ಲಿ ಬೈಬೇಡ. ನೀನು ಏನ್ ಬೇಕಾದ್ರೆ ಕಂಪ್ಲೇಂಟ್ ಕೊಡು, ತಗೋತೀನಿ.
ಸುಮ್ಮನೆ ಮರ.
ಹೊಡಿತದೆ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಷ್ಟೇ.
ಹ್ಮ್ ಮಾಡು. ಇನ್ನು
ಇದು
ಆಯ್ತು ಬಿಡಪ್ಪ, ವರದಿ ಕೊಡಕ್ಕೆ ಇವತ್ತು ಆರ್ಡರ್ ಮಾಡಿದೀನಿ.
ಆಯ್ತಾಯ್ತು ಆಯ್ತು. ಇದು ಘನತ್ಯಾಜ್ಯದ 2 ವರ್ಷ ಆಯ್ತು ಮಾಡಿಸಿ, RTC ಎಲ್ಲ ಕೊಟ್ಟಾಯ್ತು ಇವ್ರೆ. ಈ ಅದೇನು ಏನ್ರಿ ಕಷ್ಟ ನಿಮಗೆ ಕೊಟ್ಟು 1 ವರ್ಷ ಆಯ್ತು ಇವ್ರೆ. ಏನಂತ ಇನ್ನು ಹೇಳ್ತಾನೆ ರೀ, ಒಂದೊಂದು ವರ್ಷ ಗಂಟ ನೀವು ಊರಲ್ಲೆಲ್ಲ ಪ್ಲಾಸ್ಟಿಕ್ ಬಿದ್ದೆ ಪರಿಸರ ಮಾಲಿನ್ಯ ಆಯ್ತದ ಕಣ್ರೆ. ಏ ಇವಾಗ ಚೇಂಜ್ ಮಾಡ್ರಿ,
ತಾನೇ ಮಾತಾಡೋದು, ಅದು ಬಾರಿ ಹೋಗಿ ಪ್ರೆಸ್ ಮೀಟ್ ಮಾಡ್ತಾರೆ.
ಆಯ್ತೆಲ್ಲ ತನಿಖೆ ಮಾಡ್ತೀನಿ.
ಬದ್ಧತೆ ಎಲ್ಲ ಮಾಡ್ತಿದ್ದೀವ.
ಏನಮ್ಮ ಇದು?
ಬಾಕ ಮುಂದೆ, ಬಾಕ ಮುಂದೆ, ಬಾಕ ಮಾತಾಡ್ತಾರೆ ಇರು ಗುರು. ಸತೀಶಣ್ಣ ಇರೋ ಒಂದ್ ನಿಮಿಷ.
ಜಿಲ್ಲಾ ಪಂಚಾಯತಿಂದ ಹಣ ಬರುತ್ತೆ ಅನುದಾನ, ಅವ್ರ ಹ್ಯಾಂಡ್ ಅವರಲ್ಲಿ ಇದು ಮಾಡ್ತಾ ಇದ್ರು. ನೆಕ್ಸ್ಟ್ PDO ಅದನ್ನ ನಾವು ಬಂದು ನಾವು DS ಎಲ್ಲ ಹೇಳ್ಬಿಟ್ಟು ಹೋದ್ವಿ ಸರ್, ಮಾಡಿ ಅಂತ. ಅಧ್ಯಕ್ಷರು ಉಪಾಧ್ಯಕ್ಷರು ಗಮನಕ್ಕೆಲ್ಲ ತಂದು ಮಾಡ್ತೀನಿ ಅಂದ್ರೆ ಅಷ್ಟು PDO change ಆದ್ರು ಸರ್. ಈಗ ಹೊಸ PDO ತಂದ್ರೆ ಅವ್ರಿಗೂ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಮಾಡ್ತಾರೆ ಸರ್. ಅರ್ಧ ಆಗಿದೆ ಸರ್, ಅದು 3.25%
ಮೋನಿಟರ್.
ಇನ್ನ ಎಷ್ಟು ದಿನ ಆಗುತ್ತೆ?
ಆಗಿದೆ ಸರ್. ಇನ್ನೊಂದು ಒಂದು ವಾರ 15 ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ.
ಒಂದು ಶಂಕುಸ್ಥಾಪನೆ ಮಾಡಿ ಇವಾಗ ನೀವು ಅದಕ್ಕೆ ಹೇಳಿ ಮಾಡಿ, ಅದನ್ನೇ ಹೇಳ್ತಾ ಇರೋದು.
ಆಯ್ತು, 15 ದಿವಸದಲ್ಲಿ ಮಾಡ್ಕೊಡ್ತಾರೆ ಬಿಡಪ್ಪ. ಆಯ್ತು, ಸಮಾಧಾನ ಇರು.
ಅಲ್ಲ ಸುಮ್ಮನೆ ಶಾಸಕರ ಕೇಳಿ, ನೀವು ಹೇಳ್ದಂಗಲ್ಲ.
ಯಾಕೆ?
ಪ್ಲಾಸ್ಟಿಕ್ ಸೆಗ್ರಿಗೇಷನ್ ಮಾಡ್ತಾ ಇದ್ದೀನಿ ಅಂತ ಜಿಲ್ಲಾ ಪಂಚಾಯತ್ SVMಗೆ ಡೈಲಿ ರಿಪೋರ್ಟ್ ಕೊಡ್ತಾರೆ. ಸ್ಯಾಟರ್ಡೆ, ಎವರಿ ಸ್ಯಾಟರ್ಡೆ 1 kg plastic ಎತ್ತಿಲ್ಲ. ಊರಲ್ಲೆಲ್ಲ ಎಣ್ಣೆ ಬಾಟ್ಲು ಪ್ಯಾಕೆಟ್ ಎಲ್ಲ ಬಿದ್ದು ಎರಚಾಡ್ತಾವೆ.
ಅದ ಇದು ಕೊಡ್ಬೇಕಾ? ಅದು ಮುಗೀತಾ ಅದು?
ನಮಗ ಪಾಪ ಗದ್ದೆಯವ್ರು ಕೇಳಿ, ಗದ್ದೆ ಯಾರೋ ರೈತರು ಮಾತಾಡ್ರಪ್ಪ.
ಇದಿಲ್ವಾ? ಹಾ.
ಯಾವ ಗದ್ದೆ ಬೈಲ್ಗೆ ಹೋಗಿ ಇಷ್ಟು.